ನಾಡಿನ ಸಮಸ್ತ ಒಕ್ಕಲಿಗ ಬಂಧುಗಳಲ್ಲಿ ತಮಗೆಲ್ಲರಿಗೂ ತಿಳಿಯುವಂತೆ ಕಳೆದ ಹತ್ತು ವರ್ಷಗಳ ಹಿಂದೆ ಮಾಡಿದಂಥ ಜಾತಿ ಜನಗಣತಿ ಸೋಶಿಯೋ ಎಕನಾಮಿಕ್ ಅಂಡ್ ಎಜುಕೇಷನ್ ಸರ್ವೆಯನ್ನು ತಡೆ ಹಿಡಿಬೇಕು ಮತ್ತು ಹೊಸದಾಗಿ ಸೋಶಿಯೋ ಎಕನಾಮಿಕ್ ಅಂಡ್ ಎಜುಕೇಷನ್ ಸರ್ವೆನ ಮಾಡಿ ವಾಸ್ತವವನ್ನು ಅರಿತು ನಮಗೆ ಸಿಗಬೇಕಾದಂಥ ನ್ಯಾಯವನ್ನು ಸರ್ಕಾರ ಒದಗಿಸಬೇಕು ಹಾಗೆ ಅಂತೇಳಿ ಸರ್ಕಾರವನ್ನು ಕೇಳಲಾಗಿ ಸರ್ಕಾರ ಮರು ನಿರ್ಧಾರವನ್ನು ಮಾಡಿ ಈಗ ಸೋಶಿಯೋ ಎಕನಾಮಿಕ್ ಅಂಡ್ ಎಜುಕೇಷನ್ ಸರ್ವೆಯನ್ನು ಮಾಡ್ತಾ ಇದೆ. ಇದನ್ನು ಸ್ವಾಗತ ಮಾಡ್ತಾ ಬಹಳ ದೊಡ್ಡ ಇತಿಹಾಸ ಇರುವಂಥ ಒಕ್ಕಲಿಗ ಸಮುದಾಯ ಯಾವುದೇ ಗೊಂದಲಗಳಿಗೆ, ಅನುಮಾನಗಳಿಗೆ ಎಡೆ ಮಾಡಿಕೊಡದೆ ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಕೇಂದ್ರ ಒಕ್ಕಲಿಗರ ಸಂಘದ ನೇತೃತ್ವದಲ್ಲಿ ಒಂದಾಗಿ ಹಾಗೂ ಎಲ್ಲ ರಾಜಕೀಯ ಮುಖಂಡರು ಮತ್ತು ಎಲ್ಲ ಮಠಮಾನ್ಯಗಳು ಒಟ್ಟು ಅಭಿಪ್ರಾಯದಂತೆ ಈ ಸಮೀಕ್ಷೆಯಲ್ಲಿ ನಾವೆಲ್ಲರೂ ಸಂಪೂರ್ಣವಾಗಿ ಭಾಗವಹಿಸಬೇಕು ಮತ್ತು ಒಂದೇ ನಿರ್ಧಾರದಂತೆ ಒನ್ ಫೈವ್ ಫೋರ್ ಒನ್ ನಮ್ಮ ಕ್ರಮ ಸಂಖ್ಯೆ ಏನಿದೆ ಹದಿನೈದು ನಲವತ್ತೊಂದು ಜಾತಿ ಒಕ್ಕಲಿಗ ಮತ್ತು ಉಪಜಾತಿಯಲ್ಲೂ ಕೂಡ ಒಕ್ಕಲಿಗ ಎಂದು ಬರೆಸುವವರು ಒಕ್ಕಲಿಗ ಎಂದು ಬರೆಸಿ, ಇಲ್ಲವಾದಲ್ಲಿ ಅವರವರ ಉಪಜಾತಿ ಬರೆಸಬೇಕೆಂದು ಇಚ್ಛಿಸುವವರು ಅವರ ಉಪಜಾತಿಗಳನ್ನು ಕೂಡ ಬರೆಸಲು ಅವಕಾಶವಿರುತ್ತದೆ. ಇದು ನಮ್ಮೆಲ್ಲರ ಮುಂದಿನ ಎಲ್ಲ ರೀತಿಯ ಭವಿಷ್ಯದ ಪ್ರಶ್ನೆ. ಆದ್ದರಿಂದ ತಾವೆಲ್ಲರೂ ಸ್ವರ ಓ ಒಕ್ಕಲಿಗ, ಅ I E O ಒಕ್ಕಲಿಗ ಮತ್ತು ವಿ ಓ ಒಕ್ಕಲಿಗ.